ನಮಸ್ಕಾರ ಆತ್ಮೀಯ ಪಾಲಕರಿಗೆ. ಅಂದ್ರೆ ನಿಮ್ಮ ಮಗು ಒಂದನೇ ತರಗತಿಯಲ್ಲಿ ಆರ್ ಟಿ ಇ ಅಡಿಯಲ್ಲಿ ಕಲಿಸ್ಬೇಕಾದ್ರೆ ಈಗ ಅರ್ಜಿಯನ್ನು ಹಾಕಬೇಕಾಗ್ತದೆ ರೀ. ಅರ್ಜಿ ಪ್ರಾರಂಭ ದಿನಾಂಕ ನೋಡ್ರಿ ಇಪ್ಪತ್ತೆರಡು ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು ರೀ. ಕೊನೆಯ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ರೀ. ಆಯ್ಕೆ ದಿನಾಂಕ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು. ಏನು ರೀ ಇದು ಆರ್ ಟಿ ಇ ಅಂದ್ರೆ? ಅಂದ್ರೆ ರೈಟ್ ಎಜುಕೇಷನ್ ಅಂದ್ರೆ ದುರ್ಬಲ ಹಿಂದುಳಿದ ವರ್ಗದವರು ಮತ್ತು ಬಡವ್ರ ಮಕ್ಕಳು ಕಲೀಲಿ ಅಂತ ಏನು ಮಾಡ್ತಾರೆ ಸರ್ಕಾರ ಅವರಿಗೆ ಫ್ರೀ ಶಿಕ್ಷಣವನ್ನು ನೀಡಲಾಗ್ತದೆ ರೀ. ಖಾಸಗಿ ಶಾಲೆ, ಪ್ರೈವೇಟ್ ಶಾಲೆಯಲ್ಲಿ ಏನಾಗ್ತದೆ, ಶೇಕಡ ಇಪ್ಪತ್ತೈದು ವಿದ್ಯಾರ್ಥಿಗಳನ್ನು ಏನು ಮಾಡ್ತಾರೆ, ಗೌರ್ಮೆಂಟ್ ಫೀ ತುಂಬಿ ಫ್ರೀದಾಗ ಕಲಿಸ್ತಾರೆ. ಉದಾಹರಣೆಗೆ ಒಂದು ಶಾಲೆಯಲ್ಲಿ ನೂರು ಸೀಟ್ ಇದ್ದು ಅಂದ್ರೆ ಏನು ಮಾಡ್ತದೆ, ಇಪ್ಪತ್ತೈದು ಸೀಟ್ ಏನು ಮಾಡ್ತಾರೆ ಇಂಥ ಆರ್ ಟಿ ಇ ಅಡಿಯಲ್ಲಿ ಏನು ಮಾಡ್ತಾರೆ, ಉಚಿತವಾಗಿ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ನೀಡ್ತಾರೆ. ಇದು ಒಂದನೇತೆ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯ ಆಗ್ತದೆ ರೀ. ನಿಮ್ಮ ಮಗು ಅಂದ್ರೆ ಜನನ ದಿನಾಂಕವನ್ನು ಕೊಟ್ಟಾರ ನೋಡ್ರಿ, ಒಂದು ಆರು ಎರಡು ಸಾವಿರ ಹದಿನಾರರಿಂದ ಒಂದು ಒಂದು ಎರಡು ಸಾವಿರ ಹದಿನೆಂಟರ ಒಳಗಡೆ ನಿಮ್ಮ ಮಗು ಜನಿಸಿದ್ರೆ ಏನು ಮಾಡ್ಬೇಕ್ರಿ, ನೀವು ಆರ್ ಟಿ ಇ ಅಡಿಯಲ್ಲಿ ಏನು ಮಾಡ್ಬೇಕ್ರಿ, ಅರ್ಜಿಯನ್ನು ಹಾಕ್ಬೇಕಾಗ್ತದೆ ರೀ. ಅರ್ಜಿಯನ್ನು ಹಾಕಿಂದ ಏನು ಮಾಡ್ತಾರೆ ಅವರು, ಲಾಟ್ರಿ ಮುಖಾಂತರ ಏನು ಮಾಡ್ತಾರೆ, ಆರಿಸ್ತಾರೆ. ಅಂದ್ರೆ ಈಗ ಐದು ಸೀಟ್ ಅದಾವ, ಐದು ಹುಡುಗರು ಇದ್ದರೆ ಎಲ್ಲರಿಗೂ ಕೊಡ್ತಾರೆ. ಆರು ಇದ್ದು ಅಂದ್ರೆ ಏನು ಮಾಡ್ತಾರೆ, ಅಷ್ಟು ಆರು ಮಂದಿ ಹೆಸರು ಬರೆದ ಯಾರ ಹೆಸರು ಬರ್ತದ ಅವ್ರನ್ನ ಆರ್ ಟಿ ಇ ಅಡಿಯಲ್ಲಿ ಏನು ಮಾಡ್ತಾರೆ, ನೇಮಕ ಮಾಡ್ಕೋತಾರೆ. ಹತ್ತು ಮಂದಿ ಇದ್ದರು ಅಷ್ಟೇ ರೀ, ಹತ್ತು ಮಂದಿ ಹೆಸರು ಬರೆದ ಏನು ಮಾಡ್ತಾರೆ, ಐದು ಮಂದಿನ ಆರಿಸ್ಕಿಸಿಂದ ಯಾರ್ಯಾರು ಬರ್ತಾರಲ್ಲ ಅವ್ರವ್ರ ಆಯ್ಕೆ ಮಾಡ್ಕೋತಾರೆ. ಅಂದರೆ ದಾಖಲಾತಿ ಏನೇನು ಬೇಕಂದ್ರೆ ಇತ್ತೀಚಿನ ಮಗುವಿನ ಭಾವಚಿತ್ರ ಬೇಕ್ರಿ, ಮಗುವಿನ ಆಧಾರ್ ಕಾರ್ಡ್ ಬೇಕು, ಮತ್ತು ಜಾತಿ ಆದಾಯ ಪ್ರಮಾಣ ಪತ್ರ ಬೇಕು. ಮಗು ಅಥವಾ ತಂದೆ ತಾಯಿದು ಯಾರ್ದಿದ್ರು ನಡೀತದೆ. ನೀವೇನು ಮಾಡಿರಿ, ಗ್ರಾಮವನ್ನು, ಬೆಂಗಳೂರವನ್ನು, ಸೇವಾ ಸಿಂಧು ಇಂಥ ಪೋರ್ಟಲ್ಗಳಲ್ಲಿ ಏನು ಮಾಡಿರಿ, ಹೋಗಿ ಅರ್ಜಿಯನ್ನು ಹಾಕ್ರಿ. ಅರ್ಜಿ ಯಾವಾಗ ಪ್ರಾರಂಭ ಆಗ್ತದೆ ನೋಡ್ರಿ, ಇಪ್ಪತ್ತೆರಡು ಮೂರು ಎರಡು ಸಾವಿರ ಇಪ್ಪತ್ನಾಲ್ಕರಂಗೆ ಪ್ರಾರಂಭ ಆಗ್ತದೆ ರೀ. ಕೊನೆಯ ದಿನಾಂಕ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರ ಇಪ್ಪತ್ನಾಲ್ಕು. ಅದ್ರ ಒಳಗಡೆ ಏನು ಮಾಡಿರಿ, ನೀವು ಅರ್ಜಿಯನ್ನು ಹಾಕ್ರಿ. ಮತ್ತು ಮುಂದಿನ ವಿಡಿಯೋವರೆಗೆ ಎಲ್ಲರಿಗೆ ಧನ್ಯವಾದಗಳು.